ಹಲೋ ಹಾಯ್, ವೈಕುಂಠ ಏಕಾದಶಿಯ ಶುಭಾಶಯಗಳೊಂದಿಗೆ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೇನೆ. ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. J P Nagar first phase. ಬೆಳಿಗ್ಗೆ ಅಷ್ಟೊಂದು ರಶ್ ಇತ್ತು, ಹೋಗಿ ನಿಂತ್ಕೊಂಡಿವಿ. ಆಮೇಲೆ ಆರೂವರೆಗೆ ದರ್ಶನ ಮುಗಿಸ್ಕೊಂಡು ಈಚೆ ಬಂದ್ವಿ. ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ನಂದನಂದನ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ನಂದನಂದನ ಗೋವಿಂದ, ಭಗವತ ಪ್ರಿಯ ಗೋ ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ. ಇದು ಮುಂದೆ ಧ್ವಜಸ್ತಂಭ. ಇದಕ್ಕೆ ಈ ಥರ ಅಲಂಕಾರ ಮಾಡಿದ್ದಾರೆ. ನಾನೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ರಶ್ ಇತ್ತು. ಐದು ಗಂಟೆಗೆ ಐದು ಕಾಲಿಗೆ ಹೋಗಿ ನಿಂತ್ಕೊಂಡಿದ್ದು, ಆರೂವರೆಗೆ ನಾವು ಈಚೆ ಬಂದೀವಿ. ಎಲ್ಲ ದರ್ಶನ ಚೆನ್ನಾಗಾಯಿತು. ದ್ವಾರನ ಇದು ನೋಡಿ, ದ್ವಾರದು ದ್ವಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ವೆಂಕಟೇಶ್ವರ ದ್ವಾರ. ಅದನ್ನೆಲ್ಲ ನೋಡಿಕೊಂಡು ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ನೋಡಿ, ನೀವು ಕೂಡ ನಿಮ್ಮ ಮನೆಯಿಂದಲೇ ದೇವ್ರ ದರ್ಶನ ಮಾಡಿ. ಧನ್ಯವಾದಗಳು.